ಸಂಬಂಧಿಸಿದಾಗೆ ಒಂದಷ್ಟು ವಾದ ವಿವಾದಗಳಾಗಿದ್ದು, ನಾನು ಕೇರಳದ ಕಮ್ಯುನಿಸ್ಟರ ಬಗ್ಗೆ ಬರೆದ. ಏನೇ ಇದ್ರೂ ಕೂಡ ಬ್ರೇಕಿಂಗ್ ನ್ಯೂಸ್ ಏನಂದ್ರೆ, ನಾನು ಮತ್ತು ಮುನೀರ್ ಹಿಂದೆ ಕೂಡ ಸ್ನೇಹಿತರು, ಇಂದು ಕೂಡ ಸ್ನೇಹಿತರು, ಮುಂದೆ ಕೂಡ ನಾವು ಬದುಕಿರುವವರೆಗೆ ಸ್ನೇಹಿತರೇ ಹೌದು, ಇದೇ ಸತ್ಯ. ಆದರೆ ನನಗೆ ಗೊತ್ತು, ಈ ಮಿತ್ರತ್ವದ ಹೇಳಿಕೆ ಬ್ರೇಕಿಂಗ್ ನ್ಯೂಸ್ ಆಗೋದಿಲ್ಲ ಅಂತ, ಶತ್ರುತ್ವದ ಹೇಳಿಕೆಗಳು ಬ್ರೇಕಿಂಗ್ ನ್ಯೂಸ್ ಆಗುತ್ತೆ ಅನ್ನೋದು ಗೊತ್ತು. ಅದೇ ಈ ಪುಸ್ತಕ ಕೂಡ ಕಥೆ ಹೇಳುತ್ತೆ. ನಾನು ಈ ಸಂದರ್ಭದಲ್ಲಿ ಎರಡು ಮೂರು ವಿಚಾರಗಳನ್ನು ನಿಮ್ಮ ಮುಂದೆ ಇಟ್ಟು ನನ್ನ ಮಾತು ಮುಗಿಸ್ತೀನಿ. ಮೊದಲನೆಯದು, ಕೋಮುವಾದದ ವಿರುದ್ಧದ ಹೋರಾಟ ಇದೆಯಲ್ಲ, ಅದು ಕರಾವಳಿಯಲ್ಲಿ ಮಾತ್ರ ಅಲ್ಲ, ರಾಜ್ಯದಲ್ಲಿ ಮಾತ್ರ ಅಲ್ಲ, ದೇಶದಲ್ಲಿ ಕೂಡ ವಿಫಲವಾಗಿದೆ ಎನ್ನುವುದು ನನ್ನ ಅಭಿಪ್ರಾಯ. ಅದು ವಿಫಲವಾಗಿದೆ. ಅದಕ್ಕೆ ಕಾರಣಗಳನ್ನ ಆ ವೈಫಲ್ಯದ ಹೆಣವನ್ನು ಮುಂದಿಟ್ಟುಕೊಂಡು ರೋಧಿಸುವುದರಲ್ಲಿ ಏನು ಅರ್ಥ ಇಲ್ಲ. ಅದನ್ನು ಸುಟ್ಟು ಹಾಕಿ ಅದರ ಬೂದಿಯಲ್ಲಿ ಹೊಸ ಆಲೋಚನೆಗಳನ್ನು, ಹೊಸ ಕಾರ್ಯತಂತ್ರಗಳನ್ನು ರೂಪಿಸಿಕೊಳ್ಳುವ ಅಗತ್ಯ ಇದೆ ಎನ್ನುವುದು ಕಾರಣ. ಇದು ವಿಫಲ ಆಗಲಿಕ್ಕೆ ಮೊದಲನೇ ಕಾರಣ ಏನಂದ್ರೆ, ನಾವು ಇದನ್ನ ಒಂದು ರಾಜಕೀಯ ದೃಷ್ಟಿಯಿಂದ ನೋಡಿ, ಸೆಕ್ಯುಲರ್ ಪಾರ್ಟಿಗಳ ಗೆಲುವಿನಲ್ಲಿ ಕೋಮುವಾದದ ಸೋಲಿದೆ, ಸೆಕ್ಯುಲರ್ ಪಾರ್ಟಿಗಳ ಸೋಲಿನಲ್ಲಿ ಕೋಮುವಾದದ ಗೆಲುವಿದೆ ಅಂತ ನಾವು ತಿಳ್ಕೊಂಡ್ರೆ ಕೋಮುವಾದದ ವಿರುದ್ಧದ ಹೋರಾಟವನ್ನು ಮುಂದುವರಿಸಿಕೊಂಡು ಹೋಗಲಿಕ್ಕೆ ಆಗುವುದಿಲ್ಲ. ಯಾಕೆಂದ್ರೆ ಕರಾವಳಿಯ 2013ರಲ್ಲಿ ಇಲೆಕ್ಷನ್ನಲ್ಲಿ ದಕ್ಷಿಣ ಕನ್ನಡ ಜಿಲ್ಲೆಯ 8 ಕ್ಷೇತ್ರಗಳಲ್ಲಿ 7 ಕ್ಷೇತ್ರಗಳಲ್ಲಿ ಕಾಂಗ್ರೆಸ್ ಗೆದ್ದಿತ್ತು. ಅದರಲ್ಲಿ 4 ಅಲ್ಪಸಂಖ್ಯಾತರು, 2 ಮುಸ್ಲಿಮರು, 1 ಕ್ರಿಶ್ಚಿಯನ್ನರು, 1 ಜೈನ್. ಅದರ ನಂತರ 2018ರಲ್ಲಿ, 2023ರಲ್ಲಿ ಏನಾಗಿದೆ ಅನ್ನೋದು ನಮ್ಮ ಮುಂದೆ ಇದೆ. ಅಂದ್ರೆ ಅಲ್ಲಿ ಇವತ್ತು ಗೆದ್ದವರು ಮತ್ತು ಸೋತವರ ನಡುವೆ ಸೈದ್ಧಾಂತಿಕವಾದ ಏನು ವ್ಯತ್ಯಾಸಗಳಿಲ್ಲ. ಈ ಕೋಮುವಾದದ ವೈರಸ್ ಇದೆ ಅಲ್ಲ, ಅದು ಒಂಥರ ಕ್ಯಾನ್ಸರ್ ಸೆಲ್ ಇದ್ದಂಗೆ. ಕ್ಯಾನ್ಸರ್ ಸೆಲ್ಗಳು, ಕ್ಯಾನ್ಸರ್ಗೆ ಇವತ್ತಿಗೂ ಕೂಡ ಔಷಧಿ ಇಲ್ಲ. ಯಾರಾದ್ರೂ ಗುಣಮುಖರಾಗಿದ್ರು ಕೂಡ ಅವರ ಒಳಗಡೆ ಅದು ತಲೆ ಅಡಿಗೆ ಹಾಕೊಂಡು ಇದ್ದಿರುತ್ತೆ. ನೀವು ಯಾವ ಕಿಮೊಥೆರಪಿ, ರೇಡಿಯಾಲಜಿ ಕೊಟ್ಟರು ಅವನ ಒಳಗಡೆ ಇರುತ್ತೆ. ಅವನ ಇಮ್ಯುನಿಟಿ ಕಡಿಮೆ ಆದಾಗ ಅದು ತಲೆ ಎತ್ತುತ್ತೆ. ಕೋಮುವಾದ ಕೂಡ ಹಾಗೆ, ಪ್ರತಿರೋಧ ಎದುರಾದಾಗ ಸ್ವಲ್ಪ ತಲೆ ಅಡಿಗೆ ಹಾಕೊಂಡು ಇರುತ್ತೆ, ಮತ್ತೆ ಅದು ಎದ್ದು ನಿಲ್ಲುತ್ತೆ. ಅದರಿಂದ ಒಂದು ಪಕ್ಷದ ಸೋಲಿನಲ್ಲಿ, ಒಂದು ಪಕ್ಷದ ಗೆಲುವಿನಲ್ಲಿ ಕೋಮುವಾದದ ಸೋಲು ಗೆಲುವಿದೆ ಅಂತ ನಾವು ತಿಳ್ಕೊಂಡು ಮುಂದುವರಿದರೆ ಕೋಮುವಾದದ ವಿರುದ್ಧದ ಹೋರಾಟವನ್ನು ಮುಂದುವರಿಸಿಕೊಂಡು ಹೋಗಲಿಕ್ಕೆ ಆಗುವುದಿಲ್ಲ. ಎರಡನೇದು, ನೀವು ಕೋಮುವಾದವನ್ನ ಎದುರಿಸಲಿಕ್ಕೆ ಕೇವಲ ಚುನಾವಣಾ ರಾಜಕೀಯದ ಮೂಲಕ ಆಗುವುದಿಲ್ಲ, ಅದಕ್ಕೊಂದು ಸಾಂಸ್ಕೃತಿಕ ರಾಜಕೀಯವನ್ನು ನಾವು ಕಟ್ಟಬೇಕಾಗುತ್ತೆ. ಇದನ್ನು ಬಹಳ ಹೇಳ್ಕೊಳ್ತೇ ಬರ್ತಾ ಇದೆ. ನಾನು ದಕ್ಷಿಣ ಕನ್ನಡ ಸೀಮಿತವಾಗಿ ಹೇಳುವುದಿದ್ರು ಕೂಡ ನಮ್ಮಲ್ಲಿರುವ ಒಂದು ಸಾಂಸ್ಕೃತಿಕ ವೈವಿಧ್ಯತೆ ಮತ್ತು ಬೇರೆ ಬೇರೆ ಪ್ರಕಾರಗಳೇನಿದೆ ಅವು ಎಲ್ಲವೂ ಕೂಡ, ಉದಾಹರಣೆಗೆ ಯಕ್ಷಗಾನ ಇರಲಿ, ಕೋಲಗಳಿರಲಿ, ಕಂಬಳಗಳಿರಲಿ, ಎಲ್ಲವೂ ಕೂಡ ಇವತ್ತು ಕೋಮುವಾದಿಗಳ ಕೈಗಳಲ್ಲಿ ಒಂದು ಹತಾರ ಆಗಿದೆ. ಅದನ್ನು ಬಳಸ್ಕೊಂಡೇ ನಮ್ಮ ವಿರುದ್ಧ ಅವರು ಪ್ರಯೋಗ ಮಾಡ್ತಾ ಇದ್ದಾರೆ. ಇಂಥ ಸಂದರ್ಭದಲ್ಲಿ ನಾವು ಸಾಂಸ್ಕೃತಿಕ ರಾಜಕಾರಣವನ್ನ ಮತ್ತೆ ಮುರಿದು ಕಟ್ಟುವ ಒಂದು ಪ್ರಯತ್ನವನ್ನು ನಾವು ಮಾಡಲೇಬೇಕಾಗುತ್ತೆ. ಇಲ್ಲದಿದ್ದರೆ ಕೋಮುವಾದವನ್ನು ಎದುರಿಸಲಿಕ್ಕೆ ಆಗುವುದಿಲ್ಲ. ನನಗೆ ಒಬ್ಬರು ಡೆಲ್ಲಿಯಿಂದ ಒಬ್ಬರು ಇಂಗ್ಲಿಷ್ ಪತ್ರಕರ್ತರು ಒಮ್ಮೆ ಕೇಳಿದರು, ಇತ್ತೀಚಿನ ದಿನಗಳಲ್ಲಿ ಕೋಮುವಾದದ ವಿರುದ್ಧದ ದನಿ ಇರುವ ಯಾವ ಕನ್ನಡದಲ್ಲಿ ಕತೆ, ಕಾದಂಬರಿ, ಸಿನಿಮಾಗಳು ಬಂದಿವೆ ಅಂತ ಕೇಳಿದರು. ನಾನು ಸುಮ್ಮನೆ ಯೋಚನೆ ಮಾಡಿದರೆ ನನಗೆ ಹೆಚ್ಚು ಹೊಳೆಯಲಿಲ್ಲ. ಯಾವ ಬಿ ಸುರೇಶ್ ಇಂಥವ್ರು ಮಾಡಿದ ಒಂದೆರಡು ಸಿನಿಮಾಗಳನ್ನು ಬಿಟ್ಟರೆ ನಮಗೆ ಇತ್ತೀಚಿನ ದಿನಗಳಲ್ಲಿ ಕೋಮುವಾದಂಥ ಒಂದು, ಈಗ ಅಸ್ಪೃಶ್ಯತೆ ವಿರುದ್ಧ, ಅಸಮಾನತೆ ವಿರುದ್ಧ ಬಹಳಷ್ಟು ಕೃತಿಗಳು ಬಂದಿದೆ. ಆದರೆ ಕೋಮುವಾದದ ವಿರುದ್ಧದ ದನಿ ಇರುವ ಕೃತಿಗಳು ನಮ್ಮಲ್ಲಿ ಹೆಚ್ಚು ಇವತ್ತಿಗೂ ಬಂದಿಲ್ಲ, ಹೆಚ್ಚು ಸಿನಿಮಾಗಳು ಬಂದಿಲ್ಲ. ಉದಾಹರಣೆಗೆ ತಮಿಳು ಮತ್ತು ಮಲಯಾಳಂ ಸಿನಿಮಾಗಳನ್ನು ನೋಡಿದರೆ ಕನ್ನಡದಲ್ಲಿ ಎಷ್ಟು ಬಂದಿವೆ ಅಂತ. ಅದರಿಂದ ಉದಾಹರಣೆಗೆ ದಕ್ಷಿಣ ಕನ್ನಡದಲ್ಲಿ ಬಹಳ ಬಹುಸಂಖ್ಯೆಯಲ್ಲಿ 25ರಿಂದ 30% ಬಿಲ್ಲವರಿದ್ದಾರೆ. ಆ ಸಮುದಾಯದಿಂದ ಇವತ್ತು ಒಬ್ಬ ವಿಶ್ವಕುಮಾರ್ ಅವರೇ ಕೊನೆಯವರು, ಅದರ ನಂತರ ಯಾವ ಸಾಹಿತಿಯೂ ಬಂದಿಲ್ಲ. ಬಹಳ ದೊಡ್ಡ ಸಂಖ್ಯೆಯಲ್ಲಿ ಮೊಗವೀರ ಸಮುದಾಯ ಇದೆ. ಮೊಗವೀರ ಸಮುದಾಯದ ಲೇಖಕರು ಯಾರಂತ ಯೋಚನೆ ಮಾಡಿದರೆ ನಮ್ಗೆ ಹೊಳೆಯುವುದಿಲ್ಲ, ಅಂದ್ರೆ ಬಂದಿಲ್ಲ. ಮುಸ್ಲಿಮರಲ್ಲಿ ಬಂದಿದೆ. ಮುಸ್ಲಿಮರಲ್ಲಿ ಬಹಳ ದೊಡ್ಡ ಹುಲ್ಸಾಗಿ ಬೆಳೆದಿದೆ ಲೇಖಕರು. ಅದರಿಂದ ಇವತ್ತು ಕನ್ನಡದಲ್ಲಿ ಕಿಶೋರ್ ಅವರು ನಮ್ಮ ಮುಂದೆ ಇದ್ದಾರೆ, ಅವರು ಅದನ್ನು ಒಪ್ತಾರೆ ಅಂತ ನಾನು ತಿಳ್ಕೊಂಡಿದ್ದೇನೆ. ಕನ್ನಡ ಸಿನಿಮಾಗಳಲ್ಲಿ, ನಾಟಕಗಳಲ್ಲಿ ಕೋಮುವಾದದ ವಿಷಯ ಇಟ್ಕೊಂಡು ಎಷ್ಟು ನಾಟಕಗಳು ಬಂದಿದೆ, ಎಷ್ಟು ಸಿನಿಮಾಗಳು ಬಂದಿದೆ, ಎಷ್ಟು ಕೃತಿಗಳು ಬಂದಿದೆ ಅಂತ ನೋಡಿದ್ರೆ ಸಾಂಸ್ಕೃತಿಕ ರಾಜಕಾರಣದಲ್ಲಿ ನಾವು ಯಾಕೆ ವಿಫಲ ಆಗ್ತೇವೆ ಅನ್ನೋದನ್ನು ನಾವು ಅರ್ಥ ಮಾಡಿಕೊಳ್ಳಿಕ್ಕೆ ಸಾಧ್ಯ ಆಗುತ್ತೆ. ಮೂರನೇದಾಗಿ, ನೀವು ಕೋಮುವಾದದ ಬಗ್ಗೆ ಮಾತಾಡುವಾಗ ನಾವು ಯಾವಾಗಲೂ ಹಿಂದೂ ಕೋಮುವಾದದ ಬಗ್ಗೆ ಮಾತಾಡ್ತೇವೆ. ತಕ್ಷಣ ನಮಗೆ ಎದುರುಗಡೆಯಿಂದ ಒಂದು ಬಾಣ ಬರುತ್ತೆ, ಮುಸ್ಲಿಂ ಕೋಮುವಾದದ ಬಗ್ಗೆ ನೀವು ಯಾಕೆ ಮಾತಾಡೋದಿಲ್ಲ ಅಂತ. ಸರಿಯಾದ ಪ್ರಶ್ನೆ, ನಾನು ಅದನ್ನು ನಿರಾಕರಿಸಲಿಕ್ಕೆ ಹೋಗುದಿಲ್ಲ. ಆದರೆ ಹಿಂದೂ ಕೋಮುವಾದವನ್ನು ಹೇಳಿದ ಹಾಗೆ ಮುಸ್ಲಿಂ ಕೋಮುವಾದವನ್ನು ನೀವು ಹೇಳುವಾಗಿಲ್ಲ. ಮುಸ್ಲಿಮರದ್ದು ಮೂಲಭೂತವಾದ ಇದೆ. ಈ ಮೂಲಭೂತವಾದ ಮತ್ತು ಕೋಮುವಾದ ಒಂದೇ ಬಗೆಯದ್ದಲ್ಲ. ನೀವು ಹಿಂದೂ ಕೋಮುವಾದಿಗಳ ಗಮನಿಸ್ತಾ ಹೋದರೆ ಅವರು ಮುಸ್ಲಿಮರನ್ನು ಕೊಲ್ಲಿರಿ, ಬಡೀರಿ, ಹೊಡೀರಿ ಅಂತ ಹೇಳುವ ಈ ಹೇಳಿಕೆಗಳನ್ನು ಕಂಡ್ರೆ ಮುಸ್ಲಿಮರಲ್ಲಿ ಆ ರೀತಿ ಕಾಣುವುದಿಲ್ಲ. ಆದರೆ ಮೂಲಭೂತವಾದ ಇಲ್ವಾ? ಖಂಡಿತ ಇದೆ. ನೀವು ತಲಾಕ್ನ ಪ್ರಶ್ನೆ ಬಂದಾಗ, ಹಲಾಲ್ನ ಪ್ರಶ್ನೆ ಬಂದಾಗ, ಬುರ್ಕದ ಪ್ರಶ್ನೆ ಬಂದಾಗ, ಹಿಜಾಬ್ ಪ್ರಶ್ನೆ ಬಂದಾಗ ಅವರು ಚಿಪ್ಪೊಳಗೆ ಹಾಕಿಕೊಳ್ತಾರೆ.
ಆ ಮೂಲಭೂತವಾದವನ್ನ ಹೊರಗಿನವರು ಪ್ರಶ್ನೆ ಮಾಡೋದಿಲ್ಲ, ಒಳಗಿನವರು ಪ್ರಶ್ನೆ ಮಾಡಬೇಕಾಗುತ್ತೆ. ಯಾಕಂದ್ರೆ ಹಿಂದೂ ಧರ್ಮದ ನೀವು ಇತಿಹಾಸವನ್ನು ಗಮನಿಸಿದರೆ ಆ ಹಿಂದೂ ಧರ್ಮದ ಉದ್ದಕ್ಕೂ ಒಂದು ಸುಧಾರಣಾವಾದಿ ಚಳವಳಿಗಳು ಬಂದಿದೆ. ಬಸವಣ್ಣನಿಂದ ಹಿಡಿದು ಅಂಬೇಡ್ಕರ್ ವರೆಗೆ ಒಂದು ಪ್ರಕಾರ ಹೇಳೋದು ಆ ಸುಧಾರಣಾವಾದಿ ಚಳವಳಿಗಳು ಬಂದಿದೆ. ಮುಸ್ಲಿಂ ಧರ್ಮದ ಒಳಗಡೆ ಆ ಸುಧಾರಣಾವಾದಿ ಚಳವಳಿಗಳು ಬಂದಿಲ್ಲ. ಇದನ್ನು ಯಾರು ಪ್ರಶ್ನೆ ಮಾಡಬೇಕಾದವರು ಅಂದ್ರೆ ಆ ಒಳಗಡೆ ಇದ್ದವರು ಅದನ್ನು ಪ್ರಶ್ನೆ ಮಾಡಬೇಕು. ಇರ್ಷಾದ್ ಅಂತವರು, ಮುನೀರ್ ಅಂತವರು, ಇಂಥವರು ಅದನ್ನ ಮತ್ತೆ ಮತ್ತೆ ಪ್ರಶ್ನೆ ಮಾಡ್ತಾ ಇದ್ದಾರೆ. ಈ ಪ್ರಶ್ನೆಯನ್ನು ಅಡ್ರೆಸ್ ಮಾಡಲಿಕ್ಕೆ ಆದ್ರೆ ಬಹುಶಃ ಹಿಂದೂ ಕೋಮುವಾದದ ವಿರುದ್ಧ ನಾವು ಒಂದು ಹೋರಾಟವನ್ನು ಕಟ್ಟಲಿಕ್ಕೆ ಸಾಧ್ಯ ಇದೆ ಅಂತ. ಈ ಡಿಫರೆನ್ಸ್ ಅನ್ನು ಕೂಡ, ಈ ವ್ಯತ್ಯಾಸವನ್ನು ಕೂಡ ಅರ್ಥಕೊಳ್ಬೇಕು. ಸಾಮಾನ್ಯವಾಗಿ ಪಾಕಿಸ್ತಾನದಲ್ಲಿರುವ ಹಿಂದೂಗಳು ಕೂಡ ಒಂದು ಗೆಟ್ಟುಗಳಾಗಿ ಕೆಲಸ ಮಾಡ್ತಾರೆ. ಅವರು ಒಂದು ಅಲ್ಪಸಂಖ್ಯಾತ ಆ ಮನೋಸ್ಥಿತಿಯಲ್ಲೇ ಇರ್ತಾರೆ. ಅಲ್ಪಸಂಖ್ಯಾತರಾಗಿದ್ದವರು ಒಂದು ಗೆಟ್ಟುಗಳ ತರ ಆಗ್ತಾರೆ. ಇಲ್ಲಿ ಬಾಬ್ರಿ ಮಸೀದಿ ಧ್ವಂಸದ ದಿನಗಳಲ್ಲಿ ಮತ್ತೆ ಆ ರೀತಿಯ ಗೆಟ್ಟುಗಳ ಸಂಖ್ಯೆ ಜಾಸ್ತಿ ಆಗಿದೆ. ಅದನ್ನ ಅಲ್ಲಿ ಬಿಡುಗಡೆ ಮಾಡೋದು ನಮಗೆ ಹೇಗೆ ಕರ್ತವ್ಯವೋ ಅದರ ಒಳಗಡೆ ಇದ್ದವರು ಅದರ ಬಗ್ಗೆ ಮಾತ್ರ ಸುಧಾರಣೆಗೆ ಪ್ರಯತ್ನ ಮಾಡೋದು ಕೂಡ ಒಂದು ಹೆಜ್ಜೆ ಮುಂದಕ್ಕೆ ಹೋದಾಗೆ ಅಂತ ನನಗೆ ಅನಿಸುತ್ತೆ. ಮೂರನೇದಾಗಿ, ನಾವು ಪ್ರಗತಿಪರರು, ಜಾತ್ಯತೀತರು ಇಷ್ಟೊಂದು ಹತಾಶರಾಗಿದ್ದೇವೆ ಅಂದ್ರೆ ನಮಗೆ ನಮ್ಮ ಸಂಖ್ಯೆ ಬಹಳ ಕಡಿಮೆ, ನಮ್ಮ ಸಂಖ್ಯಾಬಲವನ್ನು ವಿಸ್ತರಿಸಬೇಕು ಅನ್ನೋ ಉಮೇದಿನಲ್ಲಿ ಇರ್ತೇವೆ. ಅದರಿಂದ ನಾನು ಬಹಳ ಸರಿ ಹೇಳ್ತಾ ಇದ್ದೇನೆ, ಅವನು 25 ವರ್ಷ ಸದಾವಸ್ಥೆಯಲ್ಲಿ ಹೇಳ್ತಾ ಇದ್ದವನು 26ನೇ ವರ್ಷಕ್ಕೆ ಜೈ ಸಂವಿಧಾನ ಅಂತ ಹೇಳಿದ ಕೂಡಲೇ ನಾವು ಅವನನ್ನು ಒಳಗೆ ಸೇರಿಸಿ ಹೆಗಲಲ್ಲಿ ಮೇಲೆ ಕೂರಿಸ್ಕೊಂಡು ಮೆರವಣಿಗೆ ಮಾಡಿಕೊಂಡು ಅವರನ್ನು ಸೆಳ್ಕೊಳ್ಬೇಕು ನಿಜ, ಆದರೆ ಅವರನ್ನು ಮೆರವಣಿಗೆ ಮಾಡುವ ಮಟ್ಟಕ್ಕೆ ನಾವು ಹೋಗ್ಬಾರ್ದು ಅಂತ. ಯಾಕೆಂದ್ರೆ ಈ ಪಾಠವನ್ನು ನನ್ನಂತವನು ಕಲಿತದ್ದು RSS ನಿಂದ. ಇವತ್ತು RSS ಈ ಮಟ್ಟಕ್ಕೆ ಬೆಳೆದಿದೆ ಅಂದ್ರೆ ಇಡೀ ಭಾರತವನ್ನ ಅದರ ಆಡಳಿತವನ್ನು ಕೈಗೆತ್ತಿಕೊಂಡಿದ್ರೆ ಅದಕ್ಕೆ ಅದರ ಹಿಂದೆ 100 ವರ್ಷದ ಒಂದು ಅವರ ಪ್ರಯತ್ನ ಇದೆ ಅನ್ನೋದನ್ನು ಮರೆಯಬಾರದು. ಅವ್ರು ಯಾವತ್ತೂ ಕಾಂಪ್ರಮೈಸ್ ಆಗಿಲ್ಲ. ಇವತ್ತು ಕೂಡ ಅವರು ಪೊಲಿಟಿಕಲಿ ಕಾಂಪ್ರಮೈಸ್ ಆಗಿರ್ಬೋದು. ಆ ಪೊಲಿಟಿಕಲಿ ಕಾಂಪ್ರಮೈಸ್ ಆದ ಒಳಗಡೆ ಕೂಡ ಅವರು ಸೈದ್ಧಾಂತಿಕವಾಗಿ ಕಾಂಪ್ರಮೈಸ್ ಮಾಡ್ಕೊಳ್ಳೋದಿಲ್ಲ, ಅದನ್ನು ಕೂಡ ಅವರು ಹಿತಕ್ಕಾಗಿ ಬಳಸ್ತಾರೆ. ಈ ಎಚ್ಚರ ನಮ್ಮಲ್ಲಿ ಇರಬೇಕು ಅಂತ ನನಗೆ ಅನಿಸುತ್ತೆ. ಇದರ ಜೊತೆಗೆ ನಾನು ಕೊನೆಯದಾಗಿ ಹೇಳುವುದಿದ್ರೆ, ಹಿಂದೂ ಧರ್ಮದ ಸುಧಾರಣೆ ಬಗ್ಗೆ ನಾವು ಯೋಚನೆ ಮಾಡ್ತಾ ಇಲ್ಲ. ನಾವು ಕೋಮುವಾದದ ವಿರುದ್ಧ ಮಾತಾಡುವವರೆಲ್ಲರೂ ಕೂಡ ಹಿಂದೂ ವಿರೋಧಿಗಳು ಎನ್ನುವ ಒಂದು ಪಟ್ಟವನ್ನು ಕಟ್ಟಿಬಿಡ್ತಾರೆ. ಬಹಳ ಸುಲಭ. ಇವತ್ತು ನೀವು ನವೀನ್ ಸುರಿಂಜೆ ಯಾವುದೋ ಪೋಸ್ಟಿಗೆ ಹೋಗಿ ಅದರ ಬಂದ ಪ್ರತಿಕ್ರಿಯೆಗಳನ್ನು ನೋಡ್ತಾ ಹೋದ್ರೆ ಇದೇ ಕಾಣುತ್ತೆ, ನೀವು ಹಿಂದೂ ವಿರೋಧಿಗಳು ಅಂತ. ಅದು ನಾವು ಕೂಡ ಆ ಟ್ರ್ಯಾಪ್ಗೆ ಬಿದ್ದು ಬಿಟ್ಟಿದ್ದೇವೆ. ನಾವು ಹಿಂದೂ ಸಮಾಜೋತ್ಸವ ನಡೀತಾ ಇದ್ದೀವಿ ಬಹಳ. ಇವತ್ತು ನಾವೆಲ್ಲರೂ ಯೋಚನೆ ಮಾಡಬೇಕಾಗುತ್ತೆ. ಬಹುಶಃ ಪ್ರಿಯಾಂಕ ಖರ್ಗೆ ಅವರಿಗೆ ಆ ಗಮನ ಇದೆ ಅಂತ ತಿಳ್ಕೊಂಡು ನಾನು ಒಂದು 2 ದಿನಗಳ ಹಿಂದೆ ಇಲ್ಲಿಂದ ಕೊಪ್ಪಕ್ಕೆ ಹೋದೆ. ಚಿಕ್ಕಮಗಳೂರು ದಾಟಿ ಕೊಪ್ಪ ಹೋರೆ ಹೋದಾಗ ಇಡೀ ಬೀದಿ ಕೇಸರಿಮಯವಾಗಿತ್ತು. ಅಂದರೆ ತಾಲೂಕು ಮಟ್ಟದಲ್ಲಿ, ಹೋಬಳಿ ಮಟ್ಟದಲ್ಲಿ ಹಿಂದೂ ಸಮಾಜೋತ್ಸವಗಳು ನಡೀತಾ ಇದೆ.
ನಾನು ಹಿಂದೂ ಸಮಾಜೋತ್ಸವ ನಡೆಯೋದ್ರ ಬಗ್ಗೆ ನನಗೆ ಏನು ಆಕ್ಷೇಪ ಇಲ್ಲ, ನಡೆಯಬೇಕು. ಆದರೆ ಅದರ ಉದ್ದೇಶ ಏನಿದೆ ಅಂತ, ಅದರ ಉದ್ದೇಶ ಹಿಂದೂ ಧರ್ಮದ ಸುಧಾರಣೆ ಅಂತ ಆದರೆ ನಾವು ಖಂಡಿತ ನಾವು ಕೂಡ ಅದರಲ್ಲಿ ಪಾರ್ಟಿಸಿಪೇಟ್ ಮಾಡಬೇಕು. ಅವರ ಉದ್ದೇಶ ಮುಸ್ಲಿಮರ ವಿರುದ್ಧ ಹಿಂದೂಗಳನ್ನು ಎತ್ತಿಕಟ್ಟುವುದೇ ಆಗಿರುವುದರಿಂದ ನಾವು ಅದರ ಬಗ್ಗೆ ಬಹಳ ಗಂಭೀರವಾಗಿ ಯೋಚನೆ ಮಾಡಬೇಕು. ಒಂದು, ಅದನ್ನು ವಿರೋಧಿಸಬೇಕು. ಎರಡನೇದಾಗಿ ಹಿಂದೂ ಧರ್ಮದ ಸುಧಾರಣೆ ಬಗ್ಗೆ ನಾವು ಮಾತಾಡಬೇಕು ಅಂತ. ಹಾಗೆ ನೋಡಿದರೆ ನಮ್ಮ ಎಲ್ಲ ನಾಯಕರು ಕೂಡ ಬಸವಣ್ಣನಿಂದ ಅವರಿಂದ ಹಿಡಿದು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಎಲ್ಲರೂ ಕೂಡ ತಮ್ಮ ಜೀವಮಾನದಲ್ಲಿ ಹಿಂದೂ ಧರ್ಮದ ಸುಧಾರಣೆಗೆ ಪ್ರಯತ್ನಿಸಿದರು. ಸ್ವಾಮಿ ವಿವೇಕಾನಂದರ ಇರಲಿ, ನಾರಾಯಣ ಗುರು ಇರಲಿ, ಪೆರಿಯಾರ್ ಇರಲಿ, ಜ್ಯೋತಿಬಾ ಫುಲೆ ಇರಲಿ, ನೀವು ಎಲ್ಲರನ್ನು ಉಳಿದವರದ್ದು ಬಹಳ ಮಂದಿ ಚರ್ಚೆ ಆಗ್ತಾ ಇಲ್ಲ. ಬಾಬಾ ಸಾಹೇಬರ ಹಿಂದೂ ಧರ್ಮ ಸುಧಾರಣೆ ಅಂದ್ರೆ ಏನಂತ ಕೇಳ್ತಾರೆ. 1925ರಲ್ಲಿ ಮನುಸ್ಮೃತಿಯನ್ನು ಸುಟ್ಟಾಗ ಅವರು ಹಿಂದೂ ಧರ್ಮದ ಸುಧಾರಣೆ ಕೆಲಸವನ್ನು ಏನು ಪ್ರಾರಂಭ ಮಾಡಿದರು. 1951ರಲ್ಲಿ ಹಿಂದೂ ಕೋಡ್ ಬಿಲ್ ಅನ್ನು ಪ್ರೆಸೆಂಟ್ ಮಾಡುವವರೆಗೆ ಅವರದ್ದಿದ್ದದ್ದು ಉದ್ದೇಶ ಹಿಂದೂ ಧರ್ಮವನ್ನು ಸುಧಾರಣೆ ಮಾಡಬೇಕು ಅನ್ನೋದು. ನಾವು ಅದನ್ನು ಮರೆತುಬಿಟ್ಟಿದ್ದೇವೆ. ಅದು ಚೌಡಾರ್ಕೆರೆ ನೀರು ಮುಟ್ಟಿದ್ದಿರ್ಬೋದು, ಕಾಳಾರಾಮ್ ದೇವಸ್ಥಾನದ ಒಳಗೆ ಪ್ರವೇಶ ಮಾಡುವ ಪ್ರಯತ್ನ ಪ್ರಾರಂಭ ದಿನಗಳಲ್ಲಿ 25ರಿಂದ 30ರವರೆಗೆ ಏನು ನಡೆಯಿತು, ಅದರ ನಂತರ ಕೊನೆಗೂ ಕೂಡ ಅವರ 51ರಲ್ಲಿ ಹಿಂದೂ ಕೋಡ್ ಬಿಲ್ ಏನಿದೆ ಅದು ಹಿಂದೂ ಧರ್ಮದ ಸುಧಾರಣೆಗಾಗಿ ಮಾಡಿದ ಪ್ರಯತ್ನ, ಅದು ಕಟ್ಟಕಡೆಯ ಪ್ರಯತ್ನ. ಯಾಕೆಂದ್ರೆ ಈ ಹಿಂದೂ ಧರ್ಮದ ಒಳಗೆ ಬಹಳ ದೊಡ್ಡ ಮೆಜಾರಿಟಿ ಅಸ್ಪೃಶ್ಯತೆ ಇದೆ. ಅವರನ್ನ ಹಿಂದೂ ಧರ್ಮದ ಸುಧಾರಣೆ ಆದ್ರೆ ಅವರು ಸುಧಾರಣೆ ಆಗ್ತಾರೆ ಎನ್ನುವುದು ಬಹುಶಃ ಅವರ ಯೋಚನೆ ಆಗಿತ್ತು. ಅದಕ್ಕಾಗಿ ಅವರು ಪ್ರಯತ್ನ ಮಾಡ್ತಾರೆ. ಅದು ಸಾಧ್ಯ ಆಗುದಿಲ್ಲ ಎನ್ನುವುದು ಬೇರೆ ವಿಚಾರ. ಅದರಿಂದ ಆ ಎಲ್ಲರೂ ಸ್ವಾಮಿ ವಿವೇಕಾನಂದರಲ್ಲಿ, ನಾರಾಯಣ ಗುರುಗಳಿರ್ಲಿ, ಪೆರಿಯಾರ್ ಇರಲಿ, ಜ್ಯೋತಿಬಾ ಫುಲೆ ಇರಲಿ, ಸ್ವಾತಂತ್ರ್ಯ ನಂತರದ ದಿನಗಳಲ್ಲಿ ಹಿಂದೂ ಧರ್ಮದ ಸುಧಾರಣೆ ಬಗ್ಗೆ ಯಾರು ಮಾತಾಡ್ತಾ ಇಲ್ಲ.